ತೆಗಿ, ನೀನ್ ನೀರ್ ಬಿಡ್ಬೇಡ, ನಡಿ ಆಶಿಕೆ ನೀನು ನಡಿ. ಪಂಚಾಯತಿಯರೆಲ್ಲ ಬಂದು ಹೇಳತಕ ನೀನ್ ನೀರ್ ಬಿಟ್ಕಿಟ್ಟಿಯ, ಮುಟ್ಬೇಡ ನೀನ್ ನಲ್ಲಿನ. ತೆಗಿ, ನೀರ್ ಬಿಡ್ಬೇಡ ನೀನು.
ಯಾಕಜ್ಜಿ, ಏನಾಯ್ತು?
ಏನಾಗ್ಬೇಕಾ? ಆ ಪಂಚಾಯತಕ್ಕೆ ಹೋಗಿ ಹೇಳ್ ಬಂದಿದೀವಿ, ನೀರು ಬಿಡ್ತಾರೆ ಸರಿಯಾಗಿ ಅಂತ ಹೇಳಿ ಕಳ್ಸ್ಯಾವ್ರೆ. ನೀನ್ ನೋಡಿರೆ ಸಣ್ಣ ಹುಡುಗರು ಹುಚ್ಚ ಒಯ್ದಂಗಾಗುತ್ತೆ, ಹಂಗ್ ಬಿಡ್ತೀಯ? ಒಂದಿಟ್ಟು ಜೋರ ತಿರುವನ ತಿರುವಲ್ಲ. ಹಾ, ಅವು ಹಂಗೇನೆ ಏನ್ ಹಂಗೆ ತೊಟ್ಟಿಕ್ತಾವೆ, ಅವನ್ ಕಾತ್ಕೊಂಡ್ ಕುಕ್ಕಬೇಕು. ಹೊಲ್ತಕ್ ಮನೆಯಕ್ಕೆ ಹೋಗಾರ ನಾವು. ಹಾ, ಬೇಡ ಬೇಡ, ನೀನು ಜೋರ ಬಿಡಂಗಿದ್ರೆ ಬಿಡು. ನೋಡು, ಒಳಗಿದ್ದಾಗ ತೀರ್ವಾದೇ ಹೋಗ್ತಾನೆ, ಇಲ್ಲಿ ಹೆಂಗಸ್ರು ಹೆಂಗಸ್ರು ಒಯ್ದಾಡ್ಬೇಕು. ಹ್ಞೂ, ನಾನು ಹಿಡ್ಕೋಬೇಕು, ನಾನು ಹಿಡ್ಕೋಬೇಕು ಅಂತ. ಹಾ, ಅವಂಗೇನಿ ಸಣ್ಣಕ್ ಬತ್ತಾವ ಹಂಗೇನಿ. ಹಾ, ಸಣ್ಣ ಹುಡುಗರು ಒಂದಿಟ್ಟು ಅಂತ ಮಾಡಿರೆ ಏಟೋ ಜೋರ ಬತ್ತಾವಪ್ಪ. ನೀನ್ ನೀರು ನೀನ್ ನಿನ್ ಬಿಡ ನೀರು ಒಂದಿಟ್ಟು ಆಡ್ ಜೋರಾಗೂ ಬರೋಲ್ಲ. ಅದಕ್ಕೇನೆ ಇವಾಗ ನೀನು ಬಿಡಬೇಡ. ಹಾ, ಜೋರಾಗಿ ಬಿಡಂಗಿದ್ರೆ ನೀರು ಬಿಡು, ಇಲ್ಲಾಂದ್ರೆ ಒಂದು ವಾರ ಆಗ್ಲೇಳು ಪಂಚಾಯತರ್ ಬರ್ಲಿ, ಅಲ್ಲೇವರೆಗೂ ಬಿಡ್ಕೊಡ್ ನಿನ್ ನೀರ.
ಅಯ್ಯೋ ಅಕ್ಕ, ಅವು ಅಷ್ಟೇ ಬರೋದು, ನೀರಿರೋದು ಎಷ್ಟೈತೋ ಅಷ್ಟು ಬರುತ್ತೆ. ಭೂಮಿಯಾಗಿರೋ ನೀರು ನಾವೇನು ಮಾಡೋಕ್ಕಾಗುತ್ತೆ ಹೇಳ್ರಿ? ನೀವು ನಮ್ಮ ಮೇಲೆ ಗಲಾಟೆ ಮಾಡಿದ್ರೆ ಪಂಚಾಯತಿಗೆ ಹೋಗಿ ಅರ್ಜಿ ಕೊಡ್ರಿ, ಇನ್ನೊಂದು ಬೋರ್ ಹಾಕಿಸ್ರಿ, ನಮಗೆ ನೀರು ಸಾಲ್ಟೇಜ್ ಬರ್ತವೆ ಅಂತ ಹೇಳಿ ಅರ್ಜಿ ಕೊಡ್ರಿ.
ಸುಮ್ಮನ್ ಕುಕ್ಕ. ಆಹಾ, ನೀನು ಜೋರಾಗಿ ತಿರುವಲ್ಲ. ಹ್ಞೂ, ಅಲ್ಲಿ ವಾಲಿರುತ್ತಲ್ಲ, ಅದನ್ನ ಜೋರ ತಿರ್ವಿರ್ ಜೋರ ಬತ್ತಾವಂತೆ. ಹಾ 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 ಹಾ, ನಮ್ಗೇನು ಗೊತ್ತಾಗಲ್ಲ ಅಂತ. ಈಯಪ್ಪ ತಿರ್ವಿ ಹಾಗೆ ಹೋಗ್ಬಿಡ್ತಾನಿ. ಹಾ, ಇಲ್ಲಿ ಹೆಂಗಸ್ರು ಒಯ್ದಾಡ್ರಮ್ ನೀವು ಜುಟ್ಟು ಹಿಡ್ಕೊಂಡು ಒಯ್ದಾಡ್ರಮ್ ನೀವು, ನಿಮ್ಮ ಪಾಡಿಗೆ ನೀವು ಬಿಂಗೆ ಎಲ್ಲಾನ ಇಟ್ಕೊಂಡು ಅಂತ ಒಯ್ದಾಡ್ರಿ ಅಂತ ಬಿಟ್ಟು ಹೋಗ್ತೀಯ. ನನ್ನೆ ಸಂಗೇಶ ಅಂತಮ್ಮನು ಮಂಗಳಮ್ಮ ಬಿನ್ ಬಿನ್ಗೆ ತಂಡೇ ಒಯ್ದಾಡಿರು. ಹಾ, ಹಂಗೆ ನಾನು ಹಿಡಿಬೇಕು ನಾನು ಹಿಡಿಬೇಕು ಅಂತ ಬಂದವನಿ ಯಪ್ಪ ನೀರು ಬಿಡ ಯಪ್ಪ. ಹಾ ಎಣ, ನೀನು ಸರಿಯಾಗೈದ್ಯಾ? ಯಾರ್ಗನ್ ಜಗಳ ತಂದಿಕ್ಕಕ್ಕೆ ಹೋಗಕ್ಕೆ ಇಲ್ಲಿ ಹೆಂಗಸ್ರೆಲ್ಲನ ಜುಟ್ಟು ಜುಟ್ಟು ಹಿಡ್ಕೊಂಡು ಬಿನ್ ಬಿನ್ಗೆ ತಂಡು ಒಯ್ದಾಡ್ಬೇಕು. ಹಾ, ಹಂಗೆ ನೀನು ನೀರು ಬಿಟ್ಟು ಹೋಗ್ತೀಯ. ಹಾ, ಇಂಥ ನೀರು ನೀನು ಬಿಡಬೇಡ, ನೀನು ಬಿಡ್ದಿದ್ರೊಟೇನಿ.
ಅಕ್ಕೋ, ನಾನೇನು ಮಾಡಿದೆ? ನೀವೆಲ್ಲ ಯಾಕೆ ಹಿಂಗೆ ಜಗಳಕ್ಕೆ ಬರ್ತಾ ಇದ್ದೀರಾ ನಮ್ಮ ಮೇಲೆ? ಅಯ್ಯೋ ದೇವ್ರೆ, ಹೆಂಗಸ್ರು ಕೈಗೆ ಸಿಕ್ಕೊಂಡ್ರೆ ಬಂದು ನಾನು ಉಳಿತೀನಿ. ಯಾಕಕ್ಕ ನೀವೆಲ್ಲ ನನ್ನ ಹಿಂಗೆ ಜೋರು ಮಾಡ್ತಾ ಇದ್ದೀರಾ?
ನೀರು ಬಿಡ್ಕೂಡ್ದು ಅಷ್ಟೇನಿ. ಹಾ, ಬಿಡಬೇಡ ನೀನು, ಆಫ್ ಮಾಡು ನೀರು. ಎಂಟಿನಾಗ್ಲೇ ನೀನು ಬಿಡಬೇಡ.
ಯಪ್ಪ, ಇದೊಳ್ಳೆ ಸವಾಸ ಆತಪ್ಪ ನನಗೆ. ಹಾಂ, ಈ ಹೆಂಗಸ್ರು ಕೈಗೆ ಬಂದು ನಾನು ಸಿಕ್ಕೊಂಡ್ರೆ ನಾನು ಉಳಿತೀನ? ಬಿಡಕೋ, ಸಣ್ಣಕ್ಕೆ ಬರ್ಲೇಳು, ಅನುಸರಿಸ್ಕೊಂಡು ಹಿಡ್ಕೊಳ್ರಿ ಎಲ್ಲ ಎರಡೆರಡು ಬಿನ್ಗೆನೆ ಸರ್ತೆ ಮಾಡ್ಕೊಂಡು.
ಬೇಡ, ಬಿಡಬೇಡ ನೀನು. ಓ, ನಾನು ಬಿಟ್ಟೆ ಅಂತ ಯಾಕೆ ಬಿಡ್ಬೇಕು ನೀರ? ನೀನಂತ ನೀರ ಗೊರಸ್ಲು ನೀರ ಏನೋ ಬೇಡ, ನೀನು ಬಿಡ್ಲೇ ಬೇಡ. ಬನ್ನಿ ಯಪ್ಪ ನೀರು ನಾನು ಏಣೋ, ನೀನು ನೀರು ಬಿಡಬೇಡ, ಬಿಡಬೇಡ ಅಂದ್ರೆ ಬಿಡಬೇಡ. ಆಫ್ ಮಾಡಿ ನೀನು ಮುಂದಾಗಿ ಆಫ್ ಮಾಡು.
ಅಯ್ಯೋ ಶಿವನೇ, ನಾನು ಏನಮ್ಮ ಮಾಡೋಣ? ನೀರು ಸಣ್ಣಕ್ಕೆ ಬಂದರೆ ನಾನೇನ ಕೂಕೊಂಡು ಒತ್ತಕ್ಕಾಗುತ್ತೆ ಅಲ್ಲಿ? ಹಾಂ, ಏನ್ರಮ್ಮ ನೀವು ಓಸರು ನನ್ನ ಹಿಂಗೆ ತಗ್ಲಿಕ್ಕೆ ಬಿಟ್ರಿ?
ಮತ್ತೆ ನೀನು ಸೋರ್ ಬಂದಾಗ ಯಾವಾಗಲೂ ಬಿಡ್ತೀಯ. 1:30 11 ಗಂಟೆ ಹೊಲ್ತಕ್ ಮನೆಯಕ್ಕೆ ಹೋಗಾರು, ಕೂಲಿ ಹೋಗಾರು, ಯಾವಾಗ ಹಿಡ್ಕೋಬೇಕು ನೀರು? ಹಾ ಹೇಳು, ಯಾವಾಗ ಹಿಡ್ಕೋಬೇಕು ಅಂತ? ಇಲ್ಲ ಹೋಗ್ಕೊಡ್ದು ನೀನು ನೀರು ನಿಲ್ಸೆ ಹೋಗ್ಬೇಕು ಆಚಿಕೆ. ಹ್ಞೂ, ಬಿಡಬೇಡ. ನೀರು ಇಲ್ದಿದ್ರೊಟ್ಟೆ, ನೀರಿನ ಬರ ಬಂದ್ರೊಟ್ಟೆ ಬಿಡಬೇಡ. ಜೋರ ಬಿಡಂಗಿದ್ರೆ ನೀರು ಬಿಡು, ಬೇಡ. ನಲ್ಲಿ ಬಾಯಾಗೆಲ್ಲ ನಾ ಬರ್ಬೇಕು. ಅವು ಹೆಂಗ್ ಬತ್ತಾವೆ ಅಂದ್ರೆ ಹೇಳ್ಬಾರ್ದು, ಹಂಗೆ ಬತ್ತಾವ ನೀರು. ಮೈಯೆಲ್ಲ ಉರಿತೈತ ನೀರು ಬರೋದು ನೋಡಿದ್ರೆ ನನಗೆ. ಬೇಡ, ಆಫ್ ಮಾಡೋಗು.
ಇಲ್ಲ ಕಣಣ್ಣ, ನಾವ್ ಆಶಿಕ್ ಬಿಡಲ್ಲ. ಹಾ, ನೀನು ಸರಿಯಾಗಿ ಬಿಟ್ಟು ಹೋದ್ರೆ ಸರಿ ನೀರ, ಇಲ್ಲಾಂದ್ರೆ ಬಿಡ್ಕೊಡ್ದು. ಆಫ್ ಮಾಡು, ಹೊತ್ತಿ ಆಫ್ ಮಾಡು, ಗ್ವಾಲ ಆಫ್ ಮಾಡು. ತಿರು ಬಿಟ್ಟಿದೀಯ, ಸಣ್ಣಕ್ ಬರ್ತಾ ಇದಾವೆ. ಇಲ್ಲಿ ಹೆಂಗಸ್ರು ಬಿನ್ ಬಿನ್ಗೆ ಹಿಡ್ಕೊಂಡು ಒಯ್ದಾಡೋದು, ದುಡ್ಡು ದುಡ್ಡು ಇಟ್ಕೊಂಡು ಒಯ್ದಾಡೋದು, ಹೆಂಗಸ್ರಿಗೆ ಜಗಳ ತಂದಿಕ್ಕೋಕ್ ನೀನು ಅಂತ ನೀರ್ ಬಿಡ್ತೀಯ. ಬಿಡಬೇಡ, ಆಫ್ ಮಾಡೋಗು, ಆಫ್ ಮಾಡೋಗು.
ಯಪ್ಪ, ಯಾಕ ಬಿಡ್ರಕ್ಕ, ಬಿಡ್ರಕ್ಕ, ಆಫ್ ಮಾಡ್ತೀನಿ ಬಿಡು, ಆಫ್ ಮಾಡ್ತೀನಿ ಬಿಡ್ರಕ್ಕ.
ಹಾ, ಬರ್ರಿ ನೀವು. ನೀವೇ ನೆನ್ನೆಸ್ ಗುದ್ದಾಡ್ದವ್ರು ಶಾಂತಮ್ಮನು ಮಂಗಳಮ್ಮ, ಬಿನ್ ಬಿನ್ಗೆ ಹಿಡ್ಕೊಂಡು ದುಡ್ಡು ದುಡ್ಡು ಹಿಡ್ಕೊಂಡು ಒಯ್ದಾಡಿರಿ ನೀರು ಹಿಡಿಯಕ್ಕಿ. ಹಾ, ನಾನು ಕೂಲಿ ಹೋಗ್ಬೇಕು, ನಾನು ಕೂಲಿ ಹೋಗ್ಬೇಕು, ನಿನ್ಗೂ ಬೊಚ್ಚೈತೆ ನನಗೂ ಬೊಚ್ಚೈತೆ ಅಂತ ಇಬ್ಬರಾಳು ಒಯ್ದಾಡಿದ್ರಿ ಸುಮ್ಮನೆ ನಿನ್ ಕಡೆ ಇದ್ರ ಅವ ಏನ್ ಬಿಡಬೇಡ್ರಿ, ಬರ್ರಿ ಅಶಿಕೆ, ಬರ್ರಿ ಇಲ್ಲಿ ಹಿಡ್ಕೊಳ್ರಿ, ನೀನ್ ಆಫ್ ಮಾಡೋಗು ಅಂತ ಹೇಳಿ ಬರ್ರಿ ಇಲ್ಲಿ ಗುದ್ದಾಡ್ತಾರೆ ಇವರು, ಸುಮ್ಮನೆ ನಿಂತ್ಕೊಂಡವ್ರು ನೆಟ್ಟೋಗಿ. ಹ್ಞೂ ಬಿಡಲ್ಲ ನಿನ್ನ ಇಸಿಕೆ. ಹಾ, ನೀನು ಆಫ್ ಮಾಡ್ತೀಯ ಇಲ್ವಾ ಹೇಳು, ಆಫ್ ಮಾಡೋಗು. ಬಂದು ಪಂಚಾಯತರೆಲ್ಲ ಕೇಳ್ತಾರೆ, ನಾವು ಅವಾಗ ಹೇಳ್ತೀವಿ ನೀರು ಬಿಟ್ಟಿಲ್ಲ ಅಂತ, ನಾವು ಅರ್ಜಿ ಕೊಡ್ತೀವಿ ಅಂತ, ನೀರು ಬಿಡ್ಲೇಬೇಡ್ದು ಅಂತ ಹೇಳ್ತೀವಿ ನಾವು. ಹಾಂ, ಇಲ್ಲಿ ಹೆಂಗಸ್ರು ಒಯ್ದಾಡೋದು, ನಾನು ಕೂಲಿ ಹೋಗ್ಬೇಕು, ಎಲ್ಲರಿಗೂ ಬದುಕಿರ್ತವೆ, ಎಲ್ಲರ ಮನೆಗೂ ಅಡುಗೆ ಮಾಡಬೇಕು, ಎಲ್ಲರ ಮನೆಗೂ ಕೂಲಿ ಹೋಗ್ಬೇಕು.
ಅಯ್ಯಯ್ಯೋ ಶಿವನೇ ದೇವ್ರೇ, ಬಿಡ್ರಮ್ಮ ತಾಯಾರ, ಆಫ್ ಮಾಡ್ತೀನಿ ಬಿಡ್ರಿ.
ಮತ್ ಮುಂದಾಗ ಆಫ್ ಮಾಡು, ಹೊತ್ತು ಟ್ಯಾಂಕ ಹೊತ್ತು ಹೊತ್ತು ನೀನು ಅಲ್ಲೂ ಆಫ್ ಮಾಡ್ಬೇಕು, ಅಲ್ಲೆಲ್ಲ ವಾಲ್ ತಿರ್ಬೇಕು, ಎಲ್ಲಿ ಇಡೀ ಊರಾಗ ನೀರೇ ಬಿಡ್ಕೊಡ್ದು ನೀನು. ಹಾ, ಜೋರ ಬಿಡಂಗಿದ್ರೆ ಬಿಡು, ಇಡೀ ಊರಾಗ ನೀರೇ ಬಿಡ್ಕೊಡ್ದು. ಯಾಕೆರೆಗೂ ಬಿಡ್ಕೊಡ್ದು ನೀರ, ಏನಿಲ್ಲ ಅಲ್ಲಿಗೆ ಬಂದು ಪ್ಯಾಂಟ್ ಎಲ್ಲ ಕಿತ್ತು ಬಿಡ್ತೀವಿ. ಹಾ ಅಣ್ಣಯ್ಯ ಬಿಡಲ್ಲ ಕೈಲಿ ಬಿಡೆ, ಆಫ್ ಮಾಡ್ತಾನಂತ ಬಿಡೆ ಅಯ್ಯಪ್ಪ.
ನಾನು ಏನು ಮಾಡೋಣಪ್ಪ, ನೀರು ಸಣ್ಣಕ್ಕೆ ಬರೋದಕ್ಕೆ ನನ್ಗೊಳ್ಳೆ ಹಿಂಸೆ ಕೊಡ್ತಾರಪ್ಪ ಇವು ಹೆಣ್ಮಕ್ಳು.
ಮತ್ತೆ ಹೆಂಗಸ್ರು ಗಲಾಟೆ ಮಾಡ್ತಾರೆ, ನಾನು ಬಿಡಲ್ಲ, ನೀರ ಜೋರ ಬರಬೇಕು. ಅವರು ಬಿನ್ ಬಿನ್ಗೆ ಹಿಡ್ಕೊಂಡು ಒಯ್ದಾಡ್ತಾರೆ, 5 ಗಂಟೆಗೆ ಎದ್ದು ಬಿನ್ಗೆ ಇಕ್ಕಿ ಎಲ್ಲ ಪರದಾಡ್ತಾರೆ, ನಾನು ಇಕ್ಕಿದ್ದೆ ನೀನು ಇಕ್ಕಿದ್ದೆ ಅಂತ ಹೇಳಿ ಅಂತ ನೀನು ಹೇಳ್ಬೇಕಲ್ಲ ಪಂಚಾಯ್ತಿಗೆ. ಹಾಂ, ನಿನ್ಗೇನು, ನೀನು ಸಣ್ಣಕ್ಕೆ ಬಿಟ್ರು ದುಡ್ಡೇನೆ, ಜೋರಾಗಿ ಬಿಟ್ರು ದುಡ್ಡೇನೆ, ಇಲ್ಲಿ ನಾವಲ್ಲಿ ಒಯ್ದಾಡೋದು ಹೆಂಗಸ್ರು. ಯಪ್ಪಗೆ ನೀರು ಬಿಡಕ್ಕೆ ಒಂದು 7-8 ಸಾವಿರ ಕೊಡ್ತಾರೆ, ದುಡ್ಡು ಎಣಿಸ್ಕೊಂಡು ಹೋಗ್ತಾನೆ ಅಚ್ಚುಕಟ್ಟ ಜೋಮ್ನ ಕಿಕ್ಕೊಂಡು. ಹಾಂ, ಇಲ್ಲಿ ಹೆಂಗಸ್ರು ನೀರು ಹಿಡಿಯೋರು ಪರ್ದಾಡ್ಬೇಕು, ನೀರು ಬರ್ದಿಲ್ಲದ್ಮೇಲೆ ಯಾಕೆ ಬಿಡ್ಬೇಕು ನೀರ? ಹಾಂ, ಯೋಟು ಪಜಿತಿ ಐತಿ ಹೆಂಗೇನಿ ನಮಗೆ ನೀರಿಂದು. ನೀರಿಲ್ಲ ಅಂದ್ರೆ ಯೋಟ್ ತಂದ್ರೆ ಅಡುಗೆ ಮಾಡೋಕು, ಮೊಸರು ತೊಳೆಯೋಕು, ಬಟ್ಟೆ ಒಗೆಯೋಕು ಯೋಟ್ ತಂದ್ರೆ ಹೆಂಗೆ? ಎಲ್ಲದಕ್ಕೂ ನೀರು ಬೇಕು, ನೀರಿಲ್ಲ ಅಂದ್ರೆ ಬದುಕಾಗಲ್ಲ, ಬಾಳಾಗಲ್ಲ. ಆ ಅವ್ರ ತಿರಾನ ಟ್ಯಾಂಕರ್ ತಂದು ಮಾನ್ ಮಾನ್ ತಕ್ ಬಿಡ್ಲೇಳು. ಹಾಂ, ಇಂಥ ನೀರು ಬಿಡೋದೇ ಬೇಡ ನಮ್ಗೆ, ಇಂಥ ನೀರು ಯಾಕೆ ಬಿಡ್ತಾರೆ, ಬಿಡೋದೇ ಬೇಡ ಅದಕ್ಕೆ ಮತ್ತಿ. ಓ, ಇವತ್ತು ಹೋಗ್ತಿ ಪಂಚಾಯ್ತಿ ತಕ್ ನೋಡು, ಹೋಗಿ ನೀರು ಬಿಟ್ಟಿಲ್ಲ ಅಂತ ಗಲಾಟೆ ಮಾಡ್ತೀವಿ. ಹ್ಞೂ, ನೀನು ಹೇಳು, ಜೋರ ಬಿಡಂಗಿದ್ರೆ ಬಿಡು ಅಂತ ಹೆಂಗಸ್ರು ಆಫ್ ಮಾಡ್ಸ್ಯಾವ್ರಿ ಅಂತ ಹೇಳು, ಹೋಗಿ ಪಂಚಾಯ್ತಿ ತಕ್ ನೀನು. ಓ, ನೀನೇನ ತಿರುತ್ತೀಯ ಹೋಗ್ತೀಯ, ಹಿಡ್ಕೊಳ್ರಮ್ ನೀವು ಗುದ್ದಾಡ್ರಮ್ ನೀವು ಅಂತ ಬಿಟ್ಟು. ನೆನೆ ದಿನ ಮಂಗಳಮ್ಮ ನಂದೊಂದು ಬಿಂದಿಗೆನೆ ಮಾಡಕ್ಕೆ ಹೇಳು. ಹ್ಞೂ, ಬಿಂದಿಗೆ ತಂದು ಕುಟ್ಟಿ. ಹ್ಞೂ, ಒಂದು ಬಿಂದಿಗೆನೂ ಒಡೆದೋತ್ ನಂದು. ಹಾಂ ಹಾಂ, ನಾನು ಒಡಕ್ಲಿಲ್ಲ ಕಣೆ ಶಾಂತಮ್ಮ. ಹಾಂ, ನಾನು ಅದೆಂಗೆ ಒಡಕ್ತಿ, ನೀನು ಹಿಂಗೆ ತೊಗ್ದೆ ಅಷ್ಟೇ ಅದು ಬಿತ್ತು. ಹಾಂ, ನನ್ನ ಮೇಲೆ ಹೇಳೋದು ನೋಡಿ ಇವಳು. ಇವಾಗ ಬಿಡ್ರತ್ ನೀವ್ ಯಾಕೆ ಗುದ್ದಾಡ್ತೀರ? ಹಾ, ಈ ಅಪ್ಪನ್ ಕೇಳ್ರಿ ನೀರ್ ಬಿಡನ್ನ ಅಂದ್ರೆ ನೀವು ಗುದ್ದಾಡ್ತೀರಾ. ನೀರ್ ಬಿಡನ್ ಹಿಡ್ಕೊಳ್ರಿ, ಜೋರ ಬಂದ್ರೆ ಸುಮ್ಮನೆ ಒಂದ್ ಸರಿಸ್ಕೊಂಡು ತಲಾ ಕೈದೈದು ಬಿಂಗೆ ತಲಾ ಕೈದೈದು ಬಿಂಗೆ ಹಿಡ್ಕೋಬಹುದು. ಹಾ, ಈ ಅಪ್ಪನ್ ಕೇಳ್ಬೇಕು, ಈ ಅಪ್ಪನ್ ಕೇಳ್ಬೇಕು.
ಅಯ್ಯೋ ಶಿವನೇ, ಈ ನೀರು ಬಿಡೋದು ಬೇಡ, ಈ ಸವಾಸನೂ ಬೇಡ ಅಮ್ಮಂಗೆ ಆಗ್ತೈತಿ. ನನಗೆ ಈ ನೀರು ಬಿಡೋ ಕೆಲಸ ಬೇಡ ಕಣ್ರಪ್ಪ, ನನಗೆ ಬೇರೆ ಕೆಲಸ ಯಾವ್ದಾನ ಕೊಡ್ರಿ ಅಂತೀನಿ ಪಂಚಾಯ್ತಿಗೆ. ಹೆಂಗಸ್ರು ನನ್ನೇನು ಉಳ್ಸಲ್ಲ.
ಅಲ್ಲ, ನೀನನ ಬಾ, ಯಾರನ ಬಾ, ನಾವು ಎಲ್ಲವನ್ನು ನೀಲಾಕದೇನಿ. ಸರಿಯಾಗಿ ನೀರು ಬಿಡ್ಲಿಲ್ಲ ಅಂದ್ರಿ. ಬಿಡ್ಗಿಡ ಅಂತ ಹೆಂಗಸ್ರಲ್ಲ ನಾವು, ಏನಿಲ್ಲ. ಮತ್ ನೀರ್ ಬಿಡ್ಲಿಲ್ಲ ಅಂದ್ರೆ ಎಲ್ಗ್ ಹೋಗ್ಬೇಕು? ನಾನು ಅವತ್ತು ನೋಡಿರೆ ಗದ್ದೆ ಸೊಸಿ ಹಾಕಕ್ ಹೋಗ್ಬೇಕಾಯ್ತು. ನಾವು ಒಟ್ಟು ಅಡ್ಗೆ ಮಾಡಿಲ್ಲ, ಪರ್ದಾಡ್ತೀವಿ ಹಂಗೇನೆ. ಅಡ್ಗೆ ಮಾಡಿಲ್ಲ, ಅಡ್ಗೆ ಮಾಡಿಲ್ಲ ಅಂತ ಹೇಳಿ ನೀನ್ ನೋಡಿರೆ ಬಿಡ್ದಂಗೆ ಯಾತವೋ ಕುಕ್ಕೊಂಡು ಅವತ್ತು ಸೋರ್ ಬಂದಾಗ 11 ಗಂಟೆಗೆ ನೀರು ಬಿಟ್ಟಿದೀಯ. ಹಾ, ನೀನು ಬೆಳಗಿಲ್ಲ 6 ಗಂಟೆಗೆ ನೀರು ಬಿಡಂಗಿದ್ರೆ ಬಿಡು. 6 ಗಂಟೆಗೆ ಬಿಡಬೇಕು ಬೆಳಗಿನ ಜಾವ 6:30 7 ಗಂಟೆಗೆ. ಎಲ್ಲ ಹಿಡ್ಕೊಂಬರು ಹಿಡ್ಕೊಂಡು ಹೊಲ್ತಕ್ ಮನೆಗೆ ಹೋಗಾರು ಹೋಗ್ತಾರೆ. ಹಾ, ನೀನ್ ಮಾರ್ ಮಧ್ಯದ ಹೊತ್ನ ನೀರು ಬಿಟ್ರೆ ಯಾವ ಹಿಡ್ತಾ ಕುಕ್ಕಂತಾರೆ ಇಲ್ಲಿ ನೀರು ಕಾತ್ಕೊಂಡು ಅವು ತೊಟ್ಟಿಕ ನೀರುಗಳ್ನ. ಅವತ್ತು ನೋಡಿ ಮಧ್ಯಾಹ್ನ ಹೊತ್ನಾಗ 12:30 ನೀರು ಬಿಟ್ಟೈತಿ. ಹಾ, 12:30ಗೆ ಯಾರು ಹಿಡ್ಕೊಂತಾರಣ್ಣ? ನಿನಗೆ ನೀರು ಬಿಡ ಒತ್ತು ಗೊತ್ತು ಗೊತ್ತಿಲ್ವಿ ನಿನಗೆ? ಹಾ, ನೋಡಿಲ್ಲ, ಅದನ್ನ ಹೇಳ್ ಬಂದಿದ್ದಿ ಪಂಚಾಯ್ತಿಯಾಗಿ, ಹೇಳ್ಲಿಲ್ವಿ?
ಅದಕ್ಕೆ ಕಣಕೋ ಇವತ್ತು ಹೊತ್ತು ಬಟ್ಟೆ ನೀರು ಬಿಡಕ್ಕೆ ಬಂದಿರೋದು. ಹಾಂ, ಇವತ್ತು ಅದಕ್ಕೇನೆ 7 ಗಂಟೆಗೆ ತಿರ್ವಾಕ್ ಬಂದಿದ್ದೀನಿ.
ಆಹಾ, ಪಂಚಾಯ್ತಿಯವ್ರು ಹೇಳ್ದಾಗ ಇವತ್ತು 7 ಗಂಟೆಗೆ ತಿರ್ವಾಕ್ ಬಂದಿದೀಯ. ಅವು ಸಣ್ಣಕ್ಕೆ ಬರ್ತಾವೇನು ಬೇಡ, ಬಿಡಬೇಡ ನೀನು. ಹ್ಞೂ, ಆಫ್ ಮಾಡು. ನಾವು ಟ್ಯಾಂಕರ್ ತಂದು ಮನ ಮನ್ ತಕೋ ಬಿಡ್ಲೇವಳು ಎರಡು ಡ್ರಮ್. ಹ್ಞೂ, ಟ್ಯಾಂಕರ್ ತಂದು ಬಿಡ್ಲೇವಳು. ಇಂಥ ಸಣ್ಣ ನೀರು ಏನು ಬೇಡ. ಏಳ ತಿಡ್ತಾ ಕುಕ್ಕಂತಾರೆ ಇಲ್ಲಿ ಹೆಂಗಸ್ರು. ಬದುಕು ಬಾಳ ಬಿಟ್ಟು ಬರೀ ನೀರು ಹಿಡಿಯೋದೇ ಬದುಕಾದ್ರೆ ಇನ್ನು ಮನ್ಯಾಗ ಯೋಟ್ ಬದುಕಿರುತ್ತಿ. ಓ, ನೀನು ಬದುಕಿಗೆ ಬಾಳಿಗೆ ಹೋಗೋರು ಬರೇ ನೀರು ಹಿಡ್ತಾ ಕುಕ್ಕೊಂಡ್ರೆ ಆಗುತ್ತಿ. ಉಂಬತ್ತಿನ ತಕ ನಾನು ಅಡುಗೆ ಮಾಡೋದು ಬೇಡ, ಗಂಡಸ್ರಿಗೆ ಹುಡುಗರ ಮಕ್ಕಳು ಸ್ಕೂಲ್ಗೆ ಹೋಗೋದು ಬೇಡ.
ಯಪ್ಪ, ನೋಡಿದ್ರಲ್ಲ ವೀಕ್ಷಕರೇ, ಇವು ಹೆಂಗಸ್ರು ಕೈಯಕ್ಕೆ ಏನಾನ ಬಂದು ಸಿಕ್ಕಾಬಿಟ್ರೆ ಏನಿಲ್ಲ. ಹಾಂ, ನಮ್ಮನ್ನು ಚಟ್ನಿ ಮಾಡಿಬಿಡ್ತಾರೆ. ಹ್ಞೂ, ಚಟ್ನಿ ರುಬ್ದಂಗೆ ರುಬ್ಬಿಡ್ತಾರೆ ಸಿಕ್ಕಾಬಿಟ್ರೆ ಬಂದು. ನೀನು ನೀರು ಬಿಡ್ಕೂಡ್ದು ಅಂತ ಇದ್ದಾರೆ. ಅಯ್ಯಪ್ಪ, ನನಗೆ ನೀರು ಬಿಡೋ ಕೆಲಸನೇ ಬೇಡಪ್ಪ. ಇವು ಹೆಣ್ಮಕ್ಳು ತಾಗೆ ಸವಾಸನೇ ಬೇಡ, ಏನಿಲ್ಲ. ಒಬ್ರು ಆಗ್ತಿದಂಗೆ ಒಬ್ರು, ಒಬ್ರು ಆಗ್ತಿದಂಗೆ ಒಬ್ರು ಬರ್ತಾರೆ. ಅವು ಸಣ್ಣಕ್ಕೆ ಬರೋಕೆ ನೀರು ನಾನು ಏನು ಮಾಡೋಣ? ಹಾಂ, ನೀರು ಮಳೆ ಇಲ್ಲದಕ್ಕೆ ಕಮ್ಮಿ ಆಗಿದಾವೆ, ನೀರು ಸಣ್ಣಕ್ಕೆ ಬರ್ತವೆ ಅಂತ ನನ್ನ ಹಿಡ್ಕೊಂಡು ಗಲಾಟೆ ಮಾಡ್ತಾರಲ್ಲ ಇವರು. ಏನು ಮಾಡೋಣ? ಫುಲ್ ವಾಲ್ ತಿರ್ವೇದ್ನಿ, ವಾಲ್ ತಿರ್ವಿರೂ ಸಣ್ಣಕ್ಕೆ ಬರ್ತವೆ, ಏನು ಮಾಡೋಣ? ಇದು ಬೇರೆ ಒಂದಿಟ್ಟು ಉಬ್ಬೈತೆ, ನೀರು ಹೊತ್ತಲ್ಲ. ನಾನು ಏನು ಮಾಡೋಣ? ನನ್ನ ಒಳ್ಳೆ ಚೆನ್ನಾಗಿ ಇದು ಮಾಡ್ತಾರಪ್ಪ ಇವು ಹೆಂಗಸ್ರು. ನನಗಂತೂ ಭಯವಾಗ್ತೈತೆ, ಆಫ್ ಮಾಡಿ ಸುಮ್ಮನೆ ಹೋಗ್ತೀನಿ, ಯಾಕೆ ಬೇಕು? ಹ್ಞೂ, ಏನಿಲ್ಲ, ಹಿಡ್ಕೊಂಡು ಸರಿ ಸರಿಯಾಕು ಒದ್ಯಕ್ಕೂ ಯೋಸ್ತಾರಲ್ಲ ಇವರು ಹೆಂಗಸ್ರು, ಫುಲ್ ಸ್ಟ್ರಾಂಗ್ ಈ ಕೆರೆಗಳ ಹೆಂಗಸ್ರು. ಓಕೆ ವೀಕ್ಷಕರೇ, ನಿಮ್ಮೂರಾಗೂ ಇಂಥ ನೀರಿನ ಸಮಸ್ಯೆ ಐತಾ? ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.